ಅಂತ ಮತ್ ನೀವು ಎಲ್ಲ ಮಾಡ್ಕೋಬೇಕ.
ಅವ್ನು ಮಾಡೇನ್ ಮತ್ತ ಮುಂಜಾನೆ ಎದ್ದು
ಅದೇ ರೀ ಬಸ್ ಅಂತ ಹೊಂಟೈತಿ.
ಹೊಂಟದ ಮರ ಎಷ್ಟು ಬಂದಿಟ್ಟೇನ ಅದನ್ನ. ಜಸ್ಟ್ ನಮ್ಮ ಮನೆಯವ್ರು ಸಿಲಿಂಡರ್ ಜೋಡಿಸಿ ಚಾ ಕಾಸ್ಕೊಟ್ಟೆ. ಅವ್ರು ಇಲ್ಲೇ ಕುಂತ್ಕೊಂಡು ಚಾ ಕುಡ್ದ ಸ್ಮೆಲ್ ಬಂದೈತೆ, ನೋಡಿನೇ ಇಲ್ಲ ಅವ್ರು.
ಸ್ಮೆಲ್ ಬಂದಿಲ್ಲ ಮತ್ತ.
ಬಂದಿಲ್ಲ ಅದ?
ಬಂದ್ರ ನಾ ಯಾಕೆ ಇದು ಮಾಡ್ತೀನಿ?
ನಾನು ಹೊರಗೆ ಬರಂತ ನನ್ ಸ್ಮೆಲ್ ಬಂತು. ಒಂದ್ ಸಣ್ಣ ಅಲ್ಲಿ ಮ್ಯಾಗಿನ ಗ್ಯಾಸ್ ಆರ್ಸಿನಿ, ಗ್ಯಾಸ್ ಆರ್ಸಿ ನೋಡ್ತೀನಿ ಬಸ್ ಅಂತ ಹಂಗ ಹೊಂಟತಿ.
ಅದ್ರ ಗ್ಯಾಸ್.
ಹಾ, ಈಗ ಕಡ್ಯಾಗ ತೆಗದ್ ಹಿಂಗೆ ಹತ್ತಿಕಿನ ಅದನ್ನ ಮ್ಯಾಗಿಂದ ಮ್ಯಾಗ ಹತ್ತಿ ನೋಡೀನಿ, ನಂಗ್ ಗೊತ್ತಾಗ್ಲಿಲ್ಲ, ಸುಮ್ಬಿಟ್ಟು ನಾನು. ನಿಮ್ ಹಾಂ, ನಾವು ಎಷ್ಟು ಹುಷಾರಾಗಿದ್ರು ಇವು ಗ್ಯಾಸಿನ ವಿಷಯದ ಭಾಳ ಅಂದ್ರೆ ಭಾಳ ಹುಷಾರಾಗಿರ್ಬೇಕು ನೋಡ್ರಿ. ಇಲ್ಲ, ಸ್ಮೆಲ್ ಏನು ಬರವಲ್ತು.
ಕಡ್ಡಿನ ಕೊರ್ದು ಹಿಡಿದು ನೋಡಿ.
ಅದು ಒಳಗೆ ವೈಸರ್ ಇರ್ತೈತಲ್ಲ, ವೈಸರ್ ಹೋಗಿತ್ತು ಏನು ಮಾಡಿರ್ತಲ್ಲ ರೀ. ಹಾಗಾಗಿ ಏನು ಯಾವ ನಮೂನಿ ಸ್ಪೀಡಾಗಿ ಹೊಂಟಿತ್ತಂದ್ರೆ ಲೀಕ್ ಆಗತೈತಿ.
ಅದೇನೋ ಹಂಗೆ ಲೀಕ್ ಆಗತ್ತ ಬಡ ಬಡ ಅದನ್ನ ಬಂದ್ ಮಾಡಿ ಹಿಂಗೆ ಈಚೆ ಕಡೆ ತೆಗೆದು ಬಿಡ್ಬೇಕು. ಅದನ್ನು ನಿಮ್ಗೆ ಅದನ್ನ ತೋರ್ಸ್ ಕಲ್ಸಬೇಕು ನಿಮ್ಗೆ, ಸಾಲಿಗೆ ಓದಿಸ್ಬೇಕು ನಿಮ್ಗೆ ಅದನ್ನೆಲ್ಲ.
ಅಯ್ಯೋ, ಮುಂಜಾನೆ ಬಯಸು.
ಅದು ಬಯಸ್ಕೊಳ್ಳೋದು ಇಲ್ಲ ಅಂದ್ರೆ ಮಾಡ್ಬೇಕು.
ಬಂದ್ ಮಾಡಿದ್ನಿಲ್ಲ.
ಬರೀ ಬಂದ್ ಮಾಡಿದಲ್ಲ, ಅದನ್ನ ಹೇರ್ ತೆಗೆದು ಬಿಡ್ಬೇಕು ಹಂಗ. ಅದನ್ನ ಹೇರ್ ತೆಗೆದು ಗೊತ್ತಾಗೋದು ನಿಮ್ಗೆ ಎಷ್ಟು ತೋರಿಸಿದ್ರು. ಅವ್ ನಾವು ಎಲ್ಲಾರು ಇದ್ದಾಗ ಆತಂದ್ರೆ ಮುಗಿದು ಗೋವಿಂದ ಗೋವಿಂದ ನಿಮ್.
ನಮ್ಮ ಗೌರಿ ಸಗಣಿ ಗುಡಿಸಿ ಆಮ್ಯಾಗ ರುಟೀನ್ ಶುರು ನೋಡ್ರಿ ನಂದು. ನಾನು ಮೊನ್ನೆನ ಆಲೂಗಡ್ಡೆ ಇದನ್ನು ಮಾಡಿದ್ನಲ್ಲ ಚಿಪ್ಸ್, ಹಿಂಗಾಗಿ ನೋಡ್ರಿ ಕರೆದ್ರಂತೂ ಮಸ್ತ್ ಆಕ್ಕವ. ನಾನು ಇವನ್ನೀಗ ಡಬ್ಬಿ ಒಳಗೆ ಹಾಕಿಟ್ಕೋತೀನಿ.
ದ್ರಾಕ್ಷಿ ನಾನು ತೋರ್ಸೀನಿ. ನಾನು ಇನ್ನು ಸ್ವಲ್ಪ ಜಾಸ್ತಿನ ಒಣಗಿಸ್ಕೋಬೇಕು, ಇಲ್ಲಾಂದ್ರೆ ಏನಕ್ಕೈತೆ ಅಂತಂದ್ರೆ ಹುಳ ಆಗೋ ಚಾನ್ಸಸ್ ಇರ್ತಾವ. ನಾನು ಡಬ್ಬಿ ಒಳಗೆ ಹಾಕಿ ಫ್ರಿಜ್ನಾಗೆ ಇಡ್ಬೇಕು. ಕಡ್ಯಾಕ ಇಟ್ಟಿವಂದ್ರೆ ಸಣ್ಣನು ಹುಳ ಕಣ್ಣಿಗೆ ಕಾಣಿಸಂಗಿಲ್ಲ, ಆ ಥರ ಹುಳ ಆಕ್ಕಾವ ಇದ್ರೊಳಗೆ. ಖರೇನ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ ದ್ರಾಕ್ಷಿ. ಈಗ ನಾವು ಹೊರಗಡೆ ತೊಗೊಂಬರ್ತೇವಲ್ಲ, ಡಸ್ಟ್ ಅದು ಇದು ಹಿಡಿತಿರ್ತೈತಿ, ಬಟ್ ಹಿಂಗೆ ಮಾಡ್ಕೊಳ್ಳೋದ ಬೆಸ್ಟ್ ನನ್ನ ಪ್ರಕಾರ. ನಾವು ಅಂಗಡ್ಯಾಗ ತರ್ತೇವಿ, ಅನಿವಾರ್ಯ ಇಲ್ಲಲ್ಲ, ಮಾಡ್ಕೊಳಕ್ ಲೇಜಿತನ ಮಾಡ್ತೇವಿ, ಹಾಗಾಗಿ ಅಂಗಡ್ಯಾಗ. ಈಗೆಲ್ಲ ನೋಡ್ರಿ ಎಲ್ಲಾನು ಬ್ಯಾನ್ ಮಾಡಾಕತ್ತಾರ. ವಟಾಣಿ, ಹೌದು, ವಟಾಣಿಗೆ ಕಲರ್ ಕುಡಿಸ್ತಾರ. ನಾವು ಆದಷ್ಟು ಅವ್ನ ಕಾಯಿ ತೊಗೊಂಬಂದು ಕಾಳು ಮಾಡ್ಕೊಳ್ಳೋದು ಚಲೋ. ಕಲರ್ ಎಷ್ಟು ಎಷ್ಟು ಗ್ರೀನ್ ಕಾಣಿಸ್ತಾವ ಅಂತಂದ್ರೆ ಅದಕ್ಕೆ ಕಲರ್ ಆಗಿರ್ತೈತಿ. ಮತ್ತು ಗಜ್ರಿಗೂ ಕಲರ್ ಹಾಕ್ತಾರ, ಸೌತೆಕಾಯಿಗೂ ಅಂದ್ರೆ ಚಂದ ಕಾಣಿಸ್ಲಿ, ರೇಟ್ ಬರಲಿ ಅಂತೇಳಿ. ಇದನ್ನೆಲ್ಲ ಮಾಡೋರು ರೈತರಲ್ಲ, ಅದನ್ನ ತಗೊಂಡು ಏನು ಮಾರಾಟ ಮಾಡ್ತಾರಲ್ಲ ಅವ್ರು ಕಲರ್ ಕುಡ್ಸಿರ್ತಾರ. ಮಸ್ತ್ ಆಗ್ಯಾವ ನೋಡ್ರಿ. ಒಂದು ಹಾಳೆಗೆ ಹಾಕಿರ್ತಾರೆ, ಸಣ್ಣ ಡಬ್ಬಿ ಇಲ್ಲ ಅನ್ನಿಸ್ತೈತಿ. ಜೀವನ ನಾವು ಯಾವಾಗಲೂ ಅನ್ಕೊಂಡಂಗನ ಹೊಕ್ಕೈತಂತ ಅಲ್ಲ, ಅದು ಯಾವಾಗ ಹೆಂಗೆ ತಿರುವು ಪಡ್ಕೋತೈತೆ, ಏನೇನು ಆಕ್ಕೈತಂತ ನಮ್ಗೆ ಕಲ್ಪನೆ ಸಹಿತ ಮಾಡ್ಕೊಳಕ್ಕೆ ಹಾಗಿಲ್ಲ. ಕೆಲವೊಂದ್ಸಲ ಹಾಗೆಲ್ಲ ಲೈಫಲ್ಲಿ ಟರ್ನಿಂಗ್ ಪಾಯಿಂಟನ್ನು ತಗೋತಿರ್ತೈತಿ. ನೋಡೋಣ, ಯಾರ್ಯಾರ ಹಣೆ ಬರದಲ್ಲಿ ಏನೈತೆ ಅಂತ ಗೊತ್ತಿರಂಗಿಲ್ಲ. ನಮ್ಮ ಲೆಕ್ಕಾಚಾರದ ಮುಂದೆ ದೇವರ ಲೆಕ್ಕಾಚಾರ ಬೇರೆ ಏನೋ ಆಗ್ಬಿಟ್ಟಿರ್ತೈತಿ. ನಾವೇನೋ ಒಂದು ಲೆಕ್ಕಾಚಾರ ಹಾಕಿರ್ತೇವೆ, ಅದೇನೋ ಉಲ್ಟಾ ಹೊಳಿತಿರ್ತೈತಿ. ಬಟ್ ಎಲ್ಲರ ಲೈಫಲ್ಲೂ ಹಂಗೆ ಆಗಂಗಿಲ್ಲ. ಅದು ನಮ್ಮ ಪೂರ್ವ ಜನ್ಮದ ಪಾಪ ಕರ್ಮದ ಫಲ ಇರ್ತೈತೋ ಅಥವಾ ಏನಂತ ಗೊತ್ತಿಲ್ಲ. ಯಾಕಂದ್ರೆ ನಮ್ಗೆ ಅಂದ್ರೆ ಪರ್ಸ್ನಲ್ ನಾನು ಹೇಳ್ತೇನೆ, ನನಗೆ ಗೊತ್ತಿರೋ ಹಂಗೆ ಈ ಜನ್ಮದಲ್ಲಿ ನಾವು ಯಾರಿಗೂ ಏನೋ ಅನ್ಯಾಯ ಮಾಡಿಲ್ಲ, ಕೆಟ್ಟದ್ದು ಮಾಡಿಲ್ಲ, ಮೋಸ ಮಾಡಿಲ್ಲ, ಏನೂ ಮಾಡಿಲ್ಲ. ಆದರೂ ಕೆಲವೊಂದು ನಮ್ಮ ಲೈಫಲ್ಲಿ ಸಿಗದೆ ಇರುವಾಗ ಅದು ನಮ್ಗೆ ಮನಸ್ಸಲ್ಲಿ ಯಾವಾಗಲೂ ಕೊರಿತಿರ್ತೈತಿ, ಅಯ್ಯೋ ಏನಾದರೂ ಆಗಿರ್ಬೋದಾ ನಮ್ಮಿಂದ, ಗೊತ್ತಿದ್ದೋ ಗೊತ್ತಿಲ್ದ ಏನಾರ ತಪ್ಪು ನಡೆದಿರ್ಬೋದಾ ಅಂಥೇಳಿ. ಬಟ್ ಅದನ್ನೆಲ್ಲ ಯೋಚನೆ ಮಾಡಿದಾಗ ಇಲ್ಲ, ನಮ್ಮಿಂದ ಏನೂ ತಪ್ಪು ನಡೆದಿಲ್ಲ, ಹಾಗಾಗಿ ಯಾವುದೋ ಒಂದು ಜನ್ಮದ ಪಾಪಕರ್ಮ ಇರ್ಬೋದೇನೋ ಅಂತ ಅಂದ್ಕೊಂಡು ಮತ್ತು ಜೀವನ ಹಂಗೆ ಸಾಗಿಸ್ಕೊಂತ ಹೋಗ್ಬೇಕು. ದೇವ್ರ ಹತ್ರ ನಾನು ಪ್ರತಿ ಸಲನೂ ಕೇಳ್ಕೊಳ್ಳೋದು ಏನಂತಂದ್ರೆ, ಅಕಸ್ಮಾತ್ ಯಾವುದೋ ಗೊತ್ತಿಲ್ಲದೆ ಇರೋ ಹಿಂದಿನ ಜನ್ಮದಲ್ಲಿ ಏನೋ ಪಾಪ ಮಾಡಿದ್ರು, ಆದ್ರೆ ಈ ಜನ್ಮದಲ್ಲಿ ಯಾಕೆ ಆ ಥರ ಶಿಕ್ಷೆ ಅಂತ ದೇವ್ರನ್ನ ಪ್ರಶ್ನೆ ಹಾಕ್ತಿರ್ತೇನೆ, ದೇವ್ರ ಕೇಳ್ಕೊತಿರ್ತೇನೆ, ಬೇಜಾರಾದ್ರೆ ಅಳ್ತಿರ್ತೇನೆ, ಯಾಕೆ ದೇವ್ರೆ ಹಿಂಗೆ ಯಾಕೆ ಮಾಡಿದಿ ಅಂತೇಳಿ. ಬಟ್ ಅನ್ಭವಿಸ್ಬೇಕನ್ನೋದ ನಾವು ಹುಟ್ಟಿದಾಗನ ಇಲ್ಲಿ ಬರದ ಭೂಮಿಗೆ ಕಳಿಸಿರ್ತಾನ ಭಗವಂತ, ಅದನ್ನ ನಾವು ಅನುಭವಿಸ್ಲೇಬೇಕ, ಕೆಟ್ಟದ್ದಾಗ್ಲಿ ಒಳ್ಳೆಯದಾಗ್ಲಿ. ನಾನು ಯಾವಾಗಲೂ ಹೇಳ್ತಿರ್ತೇನೆ ನಿಮ್ಗೆ, ಒಂದು ಹುಲ್ಲ ಕಡ್ಡಿನೂ ಅಲ್ಲಾಡ್ಬೇಕಾದ್ರೆ ಅದಕ್ಕೆ ಆ ದೇವರ ಪರ್ಮಿಷನ್ ಬೇಕಂತೇಳಿ. ದೇವರನ್ನ ನಂಬೋರಿಗೆ ಖಂಡಿತ ಇದು ಗೊತ್ತಾಗಿರ್ತೈತಿ ಮತ್ತು ಅನುಭವನೂ ಸಾಕಷ್ಟು ಸಲ ಆಗಿರ್ತೈತಿ. ಹಾಗಾಗಿ ನಾನು ಯಾವಾಗಲೂ ನಂಬೋದ ದೇವ್ರನ್ನ ನಂಬ್ತೇನೆ ನಾನು. ಅದ ಏನೋ ನಮ್ಮ ಲೈಫಲ್ಲಿ ನಡೀತೈತಿ, ಆಕ್ಕೈತಿ, ಕೆಟ್ಟದಕ್ಕೈತಿ, ಒಳ್ಳೇದಕ್ಕೈತಿ ಅಂತಂದ್ರೆ ಅದಕ್ಕೆ ಕೆಲವೊಂದಿಷ್ಟು ನಮ್ಮ ಮಿಸ್ಟೇಕ್ನು ಇರ್ಬೋದು, ಅಥವಾ ನಮ್ಮಿಂದ ಏನೋ ಒಂದು ತಪ್ಪಾಕೈತೆ ಅಂತಂದ್ರೆ ಅದಕ್ಕೆ ನಮ್ಮ ಹಣೆ ಬರ ಹಣೆ ಬರ ಅಂತ ಎಲ್ಲ ವಿಷಯದಲ್ಲೂ ಕೈ ಕಟ್ಟಿ ಕುಂದ್ರಬಾರ್ದು. ಯಾಕಂದ್ರೆ ನೈನ್ ಏನು ದೇವ್ರಿಗೆ ಕೊಡೋದು 1% ಫಲ ಆದ್ರೆ 99% ಎಫರ್ಟ್ ನಾವು ಹಾಕ್ಬೇಕಂತ ನಮ್ಮ ಸ್ಕೂಲಲ್ಲಿದ್ದಾಗ ಹೇಳ್ತಿದ್ರು. 99% ನೀವು ಎಫರ್ಟ್ ಹಾಕಿದಾಗ 1% ಆ ದೇವ್ರ ಫಲ ಕೊಡ್ತಿರ್ತಾನೆ, ನಿಮ್ಮ ಕಷ್ಟ ನಿಮ್ಮ ಎಫರ್ಟನ್ನು ನೋಡಿ ಅಂತೇಳಿ. ಹಾಗಾಗಿ ಎಲ್ಲ ಎಫರ್ಟನ್ನು ಹಾಕ ದುಡಿಯೋದು ಯಾಕೆ ಹೇಳ್ರಿ, ಹೊಟ್ಟೆಗೆ ಬಟ್ಟೆಗೆ. ಈಗೆಲ್ಲ ಬಂದ್ಕೊಂಡು ಅವ್ರು ಅಲ್ಲಿ ಹೋದ್ರ ಅವು ನಮಗೂ ಅಲ್ಲಿ ಹೋಗ್ಬೇಕು, ಇವ್ರು ಇದನ್ನ ತಿಂದವು ನಾವು ಅದನ್ನ ತಿನ್ಬೇಕು. ಹಂಗೆ ಮನುಷ್ಯನ ಆಸೆಗಳಿಗೆ ಮಿತಿನ ಇರಂಗಿಲ್ಲ. ಸಾಯೋವರೆಗೂ ಆಸೆಗಳು ಹಂಗೆ ಇರ್ತಾವ, ಜಾಸ್ತಿ ಹಾಕೊಂತ ಹೊಕ್ಕ ಹೊರತಾಗಿ ಕಡಿಮೆ ಅಂತೂ ಆಗಂಗಿಲ್ಲ. ನೋಡೋಣ ಇವತ್ತಿನ ದಿನ ಹೆಂಗೆಲ್ಲ ಹೋಗ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದ ರೊಟ್ಟಿ ಅದ ಪಲ್ಯ, ಏನೂ ಇಲ್ಲ. ಕೆಲಸ ಭಾಳ ಅದಾವ ಅಂತಂದ್ರೆ ಏನೂ ಇಲ್ಲ. ಕೆಲಸ ಹೊಲದಾಗ ಅದ ನೀರು ಹಸೋದು, ಅದು ಬ್ಯಾಸ್ಗೆ ಬಂತಲ್ಲ, ಬೆಳೆಗಳನ್ನು ನೋಡಿ ನಾವು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೋತೇವಿ. ಇಲ್ಲಿವರೆಗೂ ಭಾಳ ಅಂದ್ರೆ ಭಾಳ ಚಂದ ಬಂದಿದ್ದು ನಮ್ಮ ಕಬ್ಬ. ಈಗ ನೀರು ಬಿಸಿಲಿನ ಇದಕ್ಕೆ ತಡ್ಕೋವಲ್ಲು, ನೀರು ಭಾಳ ಬೇಕು, ಬಟ್ ಕರೆಂಟ್ ಕಡ್ಮೆ ಕೊಡ್ತಾರ. ಮತ್ತು ನೀರು ಏನಾಕೈತೆ ಅಂದ್ರೆ ಬ್ಯಾಸ್ಗೆ ಟೈಮಿಗೆ ಬೋರ್ವೆಲ್ ನೀರು ಕಡಿಮೆ ಆಕೊಂತ ಬರ್ತಾವೆ. ಹಾಗಾಗಿ ಹೊಟ್ಟೆ ಖಾರ ಕಲ್ಸಂಗೆ ಆಕಿರ್ತೈತಿ. ಈ ಟೈಮಲ್ಲಿನ ಬೆಳೆಗಳಿಗೆ ಭಾಳ ನೀರು ಬೇಕು, ಆದ್ರೆ ಏನು ಮಾಡೋಕೆ ಆಗಂಗಿಲ್ಲ. ಆದಷ್ಟು ನಾನು ಅದನ್ನ ಹೇಳೋದು, ಕೇಳ್ಕೊಳ್ಳೋದು ದೇವ್ರ ಹತ್ರ, ದೇವ್ರ ಪುಣ್ಯಲೆ ಲಘುನ ಮಳೆ ಆದ್ರೆ ಸಾಕು ನಮಗೆ, ನಮ್ಮ ಜೀವನ ಸರಿ ಹೋಕ್ಕೈತಿ, ನಾವು ಖುಷಿಯಾಗಿರ್ತೀವಿ, ನಾವು ಬೆಳೆದಂಥ ಬೆಳೆನೂ ಫುಲ್ ಖುಷಿಯಾಗಿರ್ತಾವ. ಬಟ್ ಇದು ಅನುಭವ ಆಗೋದು ಯಾರಿಗೆ? ರೈತರಿಗೆ ಮಾತ್ರ. ಎಷ್ಟು ಸಂಕಟ ಆಕೈತೆ ಅಂತಂದ್ರೆ ಹೊರಗೆ ಹೋದ್ರೆ ಬೆಳೆ ನೋಡಿದ್ರೂ ಹೊಟ್ಯಾಗ ಖಾರ ಕಲ್ಸಂಗೆ ಆಕೈತಿ, ಅಷ್ಟೊಂದು ಬೇಜಾರು, ಅಷ್ಟೊಂದು ಸಂಕಟ ಆಕೈತಿ. ಆ ಎಲ್ಲ ಸಂಕಟವನ್ನು ನುಂಗಕೊಂದ ರೈತ ಒಂದು ಬೆಳೆ ಬೆಳೆದ ಇಡೀ ದೇಶಕ್ಕೆ ಅನ್ನ ಹಾಕ್ತಾರಲ್ಲ, ಗ್ರೇಟ್ ಅಂತ ಮಾತಲ್ಲೇ ಹೇಳಿದ್ರೆ ಅದು ಇದಕ್ಕೈತಿ. ಬಟ್ ಏನು ಮಾಡೋಕ್ಕಾಗಿಲ್ಲ, ಎಲ್ಲರೂ ದೇಶಕ್ಕೆ ಅನ್ನ ಹಾಕೋ ರೈತ ಅಂತ ಹೇಳ್ತಾರೆ. ಆದ್ರೆ ನಾವು ಕಷ್ಟಪಡೋ ಅಂಥದ್ದು, ನಾವು ಹಾಕೋ ಎಫರ್ಟ್ ಅದು ಆ ದೇವ್ರಿಗೆ ಮಾತ್ರ ಗೊತ್ತು, ಅನುಭವಿಸುವಂಥ ರೈತರಿಗೆ ಮಾತ್ರ ಗೊತ್ತು. ಪ್ರತಿದಿನಾನು ಎಷ್ಟು ಬೇಜಾರಾಕೈತೆ ಅಂದ್ರೆ ಬ್ಯಾಸ್ಗೆ ಬಂದ್ರೆ ಸಾಕು, ಮಳೆ ಆದ್ರೆ ಮತ್ತೆ ಫುಲ್ ಖುಷಿ ಆಕ್ಕೇವಿ ನಾವು. ಅದ್ರೊಳಗೆ ನಾವು ವರ್ಷದ ಬೆಳೆ ಬೆಳಿತೀವಿ. ಈಗ ಬೆಳೆಯಾಕತ್ತಿಲ್ಲ ಒಂದು ವರ್ಷದ ಬೆಳೆ, ನಾವು ಒಂದು ವರ್ಷ ಸತತ ಕಷ್ಟಪಟ್ಟಾಗ ನಮ್ಗೆ ಅಲ್ಪ ಸ್ವಲ್ಪ ಅದರಲ್ಲಿ ಲಾಭ ಸಿಗ್ತಿರ್ತೈತಿ. ದೊಡ್ಡ ಲಾಭ ಅಂತ ಏನು ಸಿಗಂಗಿಲ್ಲ, ಸ್ವಲ್ಪ ಲಾಭ ಸಿಗ್ತೈತಿ. ಅದೇ ಸ್ವಲ್ಪ ಲಾಭಕ್ಕೋಸ್ಕರ ನಾವು ಒಂದು ವರ್ಷ ಗಂಟ್ಲೆ ದುಡಿಬೇಕು, ಕಷ್ಟಪಡ್ಬೇಕು.
ಇಷ್ಟ ರೈತರ ಜೀವನ ನೋಡ್ರಿ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಕೆಲವ್ರಿಗೆ ಏನು ಅನ್ಸುತ್ತೆ ಅಂದ್ರೆ, ಅಯ್ಯೋ ಇದನ್ನ ಹೇಳ್ತಾರೆ ರುಕ್ಮಿಣಿ ಅಂತೇಳಿ. ಬಟ್ ರಿಯಾಲಿಟಿನ ಹೇಳಿದಾಗ ಜನ ಅದನ್ನ ಒಪ್ಕೊಳ್ಳಂಗಿಲ್ಲ, ಅದಕ್ಕೆ ಸಪೋರ್ಟ್ ಮಾಡಂಗಿಲ್ಲ. ಅದು ಬೆಳೆನ ನೋಡಿದಾಗ ಆಗೋ ಸಂಕಟ ಐತಲ್ಲ, ಈಗ ನಾವು ಒಂದು ಮಗುನ ಹೆತ್ತ ಅದಕ್ಕೇನೋ ಒಂದು ಸ್ವಲ್ಪ ನೆಗಡಿ ಆಯಿತು, ಜ್ವರ ಬಂತು, ಅದು ಇದು ಅಂತಂದಾಗ ತಾಯಿಗೆ ಹೆಂಗೆ ಸಂಕಟ ಆಕೈತಿ, ಹಂಗೆ ಪ್ರತಿಯೊಬ್ಬ ರೈತರಿಗೂ ಆ ಇಡೀ ಕುಟುಂಬ, ಯಾಕಂದ್ರೆ ಅದ್ರ ಮ್ಯಾಗನ ಅವಲಂಬಿತ ಆಗಿರ್ತೇವೆ ನಾವು, ಹೊಲದ ಮ್ಯಾಗನ ಅವಲಂಬಿತ ಆಗಿರ್ತೇವೆ. ಇಡೀ ಕುಟುಂಬದ ಮ್ಯಾಗ ಪರಿಣಾಮ ಬೀಳ್ತೈತಿ, ಇಡೀ ಕುಟುಂಬನೂ ಏನಂತಂದ್ರೆ ಸಂಕಟ ಪಟ್ಕೋತಿರ್ತೈತಿ. ಅದು ಬೇಕಿದ್ರೆ ನಿಮ್ಮ ಅವ್ವ ಅಪ್ಪ ರೈತರಾಗಿದ್ರೆ ಕೇಳಿ ನೋಡ್ರಿ, ಅದರ ಅನುಭವ, ಅದರ ಇದು ಹೆಂಗಿರ್ತೈತೆ ಅಂತೇಳಿ. ಅವರ ಸ್ವಂತ ಅವರ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾರ, ಅವಾಗ ನಿಮ್ಗೆ ಗೊತ್ತಾದ್ರೂ ಆಗ್ಬೋದು. ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ.
ಈ ಕಟ್ಟಿಗೆ ನೀರು ಹಾಸ್ಬೇಕಾ? ಈ ಕಟ್ಟಿಗೆ ಇವು ಬಿಸಿಲಿಗೆ ಲಾಕ್ ಆಗಿರ್ತಾವೆ, ಅದಕ್ಕೋಸ್ಕರ ಲಾಕ್ ನೋಡ್ಕೊಂತ ಹೋಗ್ಬೇಕು ನೋಡ್ರಿ. ಇದೇನೇನಪ್ಪ ಕುಲ್ಲ ಆಗೈತಿ, ಬಟ್ ಅದೇನಾಗೈತೆ ಅಂದ್ರೆ ನೀರಿಗೆ ಓಪನ್ ಆಗ್ಬಿಡ್ತೈತಿ. ಓಪನ್ ಆತಂದ್ರೆ ಈ ಕಡೆ ಹೊಳ್ಳಿ ಹಾಕಕ್ಕೆ ಆಗಂಗಿಲ್ಲ. ಮತ್ತೇನು ಮಾಡ್ಬೇಕಂದ್ರೆ ಬಂದ್ ಮಾಡಿ ಆಮೇಲೆ ನೀರಿಷ್ಟು ಖಾಲಿ ಆಗೋವರೆಗೂ ಇದನ್ನು ಮಾಡ್ಕೋಬೇಕಾಕೈತಿ. ಅಲ್ಲಿ ಹೋಗಿ ನೋಡಿಕೊಂಡು ಬಂದು ನಮ್ಮ ಯಜಮಾನ್ರು ಬಂದ್ರೀಗ.
ಬಂದರ ಮೋತಿ ಹಂಗ ಬಾಡತೈತಿ ನೋಡ ಹಿಂಗ.
ಹ್ಞೂ, ಬಲೆ ಕಮ್ಗ ಆಡ್ತಿ ಬಿಡು.
ಬಂದರ ಆಕೈತಿ.
ಅಯ್ಯ ಅಯ್ಯ, ಗೊತ್ತಿತ್ತು ತಗೋ ನನಗೆ.
ಕೆಂಪಾಗಿ ತುಟಿಯ ಕರಗಾಗಿ
ಬರೀ ಚಂದ ಆಡ್ತಿ. ಇಲ್ಲಿ ಕಡ್ಲಿ ಬಿಡ್ಯಾಕತ್ತಿದ್ದೆ ನಾನು, ಅದನ್ನ ಹಂಗೆ ಮುದ್ದೆ ಮಾಡಿಟ್ಟು. ನೋಡಿಲ್ಲ ನೋಡಿಲ್ಲ, ನಮ್ಮ ಕಡ್ಲಿ ಇಲ್ಲಿ ಕೆಳಗೆ ಬಿದ್ದಾವು. ಅದನ್ನು ಹಸಿದಿದ್ದ ಹಾಕ್ಬೇಕು. ನಿನ್ನ ತಂದದ್ ನೋಡು, ಒಂದು ತಟಕ್ ತಿಂದಿಲ್ಲ ಅದು. ಸಜ್ಜಿ ಮೇವು ಹೆಂಗಾಗೈತೆ ನೋಡಿ ಅದನ್ನು. ಸಜ್ಜಿ ಮೇವು ಕಡ್ದು ಹಾಕ್ಬೇಕು, ಇನ್ನು ಗೊಂಜಾ ಮೇವು ಕಡಿಬೇಡ.
ಸಜ್ಜಿ ಮೇವಿನ ತಗ ಬಂದು ನೋಡಿ.
ಹ್ಞೂ.
ಸಲಿಕಲ್ಲೇ ಐತಲ್ಲ.
ಹ್ಞೂ, ಮತ್ತು ಸಜ್ಜಿ ಮೇವಿನ ಅಂತಲೇ ಅಂದ್ರೆ ನೀ ಅಲ್ಲಿ ಅಂತ ಹೇಳ್ಬೇಕನ? ನೀರು ಹಾಸಲ್ಲಿ ಐತೆ ಅಂತಂದ್ರೆ ಹಂಗದ. ಬರೀ ಉಲ್ಟಾ ಪಲ್ಟಿನ ಮಾತಾಡೋದು.
ಕಡಲಿ ಮಾಡ್ಯಾಳ ಹೋಳಿ ಉಣ್ಯಾಕ, ಹೋಳಿಗೆ ಮಾಡಾಕ ಮಾಡ್ಯಾಳ.
ಹ್ಞೂ.
ಅವ್ ಹೇಳಿಗ ಕಲ್ಲು ಪಲ್ಲು ಇಟ್ಕೋಬೇಡ.
ನಮ್ಮ ಅವ್ವಂದು ಯಾಕೆ ತಿನ್ನಾಕತ್ತಿ? ಆಕಿದಷ್ಟು ತಿಂದಾಗ ಸಮಾಧಾನ ನಿನಗೆ?
ಅಡ್ಡಾಡಿ ತಿಂದಿರ್ತಾರಲ್ಲ ಮಸಾಲೆ ದೋಸೆ, ಖಾಲಿ ದೋಸೆ.
ಕೊಟ್ಟಿನ ದುಡಿದ ರೊಕ್ಕಕ್ಕೆ ಕೈಯಾಗ ಮಾತಾಡ್ತೀವಿ ಬಲೆ. ಎಷ್ಟು ಕಡಲೆ ಅದು ನೋಡ್ರಿ. ಅದು ಉಳ್ದಿದ್ದು ಹಸಿದೈತಿ, ಒಣಗೈತೆ. ಹಾಂ, ನೋಡ್ರಿ, ಕಬ್ಬಿನೊಳಗೆ ಹಾಕಿದ್ದು. ಫಸ್ಟ್ ಟೈಮ್ ನಾನು ಕಬ್ಬಿನೊಳಗೆ ಹಾಕಿದ್ದು. ಬಟ್ ಇದ್ರೊಳಗೆ ಭಾಳ ಸಿಡಿಯಾರ ಹೋದು. ಇನ್ನೊಂದು ಏನು ಖುಷಿ ಅಂತಂದ್ರೆ, ನಾವು ತಿಂದೀವಿ, ಆಚೆ ಕಡೆ ನಮ್ಮ ಹುಡುಗರು ತಿಂದ್ರೆ, ಮತ್ತು ಇಲ್ಲಿ ನೀರಿಗೆ ಬರ್ತಾರಲ್ಲ, ಕೃಷಿಯರ್ ಐತಲ್ಲ, ಅವ್ರು ನೀರಿಗೆ ಬಂದರು, ಅವ್ರು ಕಿತ್ಕೊಂಡು ಹೋಗೋರು, ಅವ್ರು ತಿನ್ನೋರು, ಎಲ್ಲರೂ ತಿಂದು ಇಷ್ಟಕ್ಕೊಂದು ಕಡ್ಲೆಗ್ಯಾವ. ಇನ್ನೂ ಬಹುಶಃ ಇಷ್ಟು ಆಕ್ಕವ ಅಥವಾ ಇದು ತಿಂದ್ರೆ ಕಡಿಮೆ ಆಕ್ಕಾವ ಗೊತ್ತಿಲ್ಲ. ಇನ್ನೂ ಐತಿ, ಆದ್ರೆ ಇದು ಹಿಂದೆ ಮುಂದೆ ಹಿಂದೆ ಮುಂದೆ ಬಂದೈತಿ. ಇನ್ನು ಹಸಿದೈತಿ ಐತಿ. ಅದು ಎಷ್ಟರ ಮಟ್ಟಿಗೆ ಚಲೋ ಕಾಳಾಗೈತೆ ಅಂತ ಗೊತ್ತಿಲ್ಲ. ನೋಡ್ಬೇಕು ಅದು ಯಾವಾಗ ಒಣಗ್ತೈತಿ. ಬಟ್ ಖುಷಿ ಆಗತ್ತ. ವೆಂಕಟೇಶು, ಒಂದು 8 ಸೇರು ಇರ್ಬೋದನ? ಒಂದು 6 ಸೇರ ಇರ್ಬೋದು ಇವು ಮಿನಿಮಮ್. ಅವನ್ನಷ್ಟಿಷ್ಟು ಅವನ್ನ ಕಿತ್ತ ಒಣಗದಿಂದ ಅವನ್ನ ರಾಶಿ ಮಾಡ್ದಿಂದ ಇಷ್ಟು ಕೂಡಿ ನೀರಾಗ ಹಾಕಿ ನೆನೆಸಿ ಒಣಗಿಸಿ ಬ್ಯಾಳೆ ಒಡೆದು ಸ್ವಲ್ಪ ಹಿಟ್ಟು ಒಂದು ದಿವಸ ಬ್ಯಾಳೆ ಇಟ್ಕೋಬೇಕು ನೋಡ್ರಿ. ನಾನು ಹಾಕಿದ್ದ ನಮ್ಮ ಮನೆಯೊಳಗೆ ಒಂದು 1 ಕೆಜಿ ಏನೋ ತೊಗೊಂಬಾ ಅಂತಂದಿದ್ದೆ. ಅದ್ರೊಳಗೆ ಪಾವು ಕೆಜಿ ಏನೋ ಅಷ್ಟು ಹಾಕಿದ್ನಂತ ಅನಿಸ್ತೈತಿ, ಅಥವಾ ಇನ್ನೂ ಕಡಿಮೆ ಏನೋ ಗೊತ್ತಿಲ್ಲ. ಬಟ್ ಇಷ್ಟಕ್ಕೊಂದು ಕಾಳು ಸಿಕ್ಕವು. ಭೂಮಿ ತಾಯಿ ನಮ್ಗೆ ಯಾವತ್ತೂ ಮೋಸ ಮಾಡಂಗಿಲ್ಲ. ಸರಿಯಾಗಿ ಕಾಲ ಕಾಲಕ್ಕೆ ಮಳೆ, ಗಾಳಿ, ಬಿಸಿಲು ಬೆಳಗ್ಗೆ ಸಿಕ್ತಂದ್ರೆ ಯಾವುದೇ ರೀತಿ ಮೋಸ ಅಂತೂ ಆಗಂಗಿಲ್ಲ. ನೋಡಿರಿ, ಎಷ್ಟಕ್ಕೊಂದು ಕಾಳು ಎಷ್ಟು ಮಸ್ತ್ ಅದ ನೋಡ್ರಿ ಕಡ್ಲಿ. ಕಬ್ಬಿನೊಳಗೆ ಹಾಕಿದ್ದು, ಕಡ್ಯಾಗ ಹಾಕಿದ್ದು ಮಸ್ತ್ ಇರ್ತಾವೆ ಕಡ್ಲಿ. ನಮ್ಮ ಮನೆಯವರ ಕಡ್ಲಿ ಹಾಕೋದು ಬೇಡ ಅಂತಂದಿದ್ರೆ, ಆದರೂ ಇರಲಿ ನೋಡೋಣ ಅಂತ ಹಾಕಿ ನೋಡಿದ್ರೆ ಗೊತ್ತಾಕೈತೆ ಅಂಥೇಳಿ ಹಾಕಿದ್ದೆ. ಬಟ್ ಚಲೋ ಬಂತಪ್ಪ, ಹಾಕಿದ್ದು ಖುಷಿ ಆಯ್ತು. ನನ್ನ ಗಂಡ ಹೋಳ್ಗೆ ತಿಂತಾನ, ಹೋಳ್ಗೆ ಮಾಡಿಕೊಟ್ರ.
ತಿಂತಾನ, ಮಾಡಿ ಕೊಡ್ಬೇಕಲ್ಲ.
ನೋಡ್ರಿ, ನಾನು ಹೋಳ್ಗೆ ಮಾಡಂಗಿಲ್ಲ ರೀ. ಹೋಳ್ಗೆ ಮಾಡೋದ್ರೊಳಗೆ ಪರ್ಫೆಕ್ಟ್ ಅದೇನಿ ನಾನು, ನಂಬರ್ 1 ಅದೇನಿ ಹೋಳ್ಗೆ ಮಾಡೋದ್ರೊಳಗೆ. ಹೋಳ್ಗೆ ಮಾಡೋದು
ಮತ್ತೆ ಸಾವಿರ ಹೋಗಾಕ ಮಾಡ್ತೀವಿ ಅಂತ.
ಏನು ಹೇಳ್ತಿ ನಮ್ಮ ಅವ್ವ? ಒಂದು ಚೀಲಕ್ಕೆ ಹಾಕಿಟ್ಟು ಬಿಡ್ಬೇಕು ವೆಂಕಟೇಶ, ಸುಮ್ಮನೆ ಇಲ್ಲಿ ಪಲ್ಲಿ ನೆನಪಾಗಿಲ್ಲ, ಆಗಿರ್ಬೋದು. ತೆಂಗಿನ ಇದ್ರಲ್ಲೇ ನಮ್ಮ ಮನೆಯವ್ರ ಕಸ ಗುಡ್ಸಾಕತ್ತಾನ. ಮಸ್ತ್ ಗಾಂವ್ ಆಕೈತಲ್ಲ ಅದು. ಹ್ಞೂ.
ಬಾಂಡೆ ಒಂದು ಬಿಟ್ಟಿದೆಯಪ್ಪ ನಾನು. ಕೋಳಿ ನೋಡ್ರಿ ಹೆಂಗೆ ಬಂದು ನಿಂತಾವ. ನೀರು ಹೊಡೆದ ನಮ್ಮ ಮನೆಯವ್ರ ಕಸ ಗುಡಿಸ್ತಾರೆ, ಯಾಕಂದ್ರೆ ಧೂಳು ಹೇಳಂಗಿಲ್ಲ ಅಂತ. ನನ್ನ ಬಳ್ಳಿ ಹೆಂಗಾಗೈತೆ ನೋಡ್ರಿ, ಇದೇನು ಕನ್ಸನವಲ್ತು. ಹಾಂ ನೋಡಿದಿನ ಆಗೆಲ್ಲ ಗೊಳ್ಳಿ ಆಗಿತ್ತು, ದೊಡ್ಡ ಗೊಳ್ಳಿ ಆಗಿತ್ತು, ಬಗ್ ಬಗ್ ಉರಿಯಾಕತ್ ಬಿಟ್ಟೈತೆ. ಆಗೆಲ್ಲ ಅವನ್ನ ಕಡ್ಲೆ ಬಡದ್ನಲ್ಲ ಬಡಗಿಲೆ, ಅದು ಒಡೆದು ಬಿಟ್ಟೈತಿ. ಒಡೆದು ನೋಗೈತೆ ನಮ್ಮ ಕೈ ನೋಡ್ರಿ. ಇಲ್ಲಿ ಗಾಳಿ, ನಮ್ಮ ಮನೆಗೆ ಗಾಳಿ ಬೀಸ್ತೈತಲ್ಲ, ನಾವೇನು ವ್ಯಾಸ್ಲೈನ್ ಹಚ್ಕೊಲಿ, ಮಾಯ್ಶ್ಚರೈಸರ್ ಹಚ್ಕೊಲಿ, ಏನು ಸುಡ್ಗಾಡು ಹಚ್ಕೊಂಡ್ರು ಹಿಂಗೆ ರೈತರ ಕೈಗಳಲ್ರಿ. ನಮ್ಮ ಮನೆಯವ್ರು ಲಚಕ್ ಲಚಕ್ ಅನ್ನಕತ್ತಾರೆ, ಓ ಭಾಳ ಕೆಲಸ ಮಾಡ್ತಾಳೆ ಸುಬ್ಬಿ ಅಂತ. ಹೆಂಗಾಗ್ಬಿಟ್ಟೈತೆ ನೋಡ್ರಿ, ಉರಿಯಾಕತೈತೆ ಅದು, ಭಾಳ ಉರಿಯಾಕತೈತಿ.
ನಾನಿವತ್ತು ರಾಗಿದ ಹುಳಿ ಮುದ್ದೆ ಮಾಡೇನಿ, ಅಂದ್ರೆ ಹುಣಸೆ ಹಣ್ಣು ಹಾಕಿ ಒಗ್ಗರಣೆ ಕೊಟ್ಟ ಮಾಡೇನಿ. ಎರಡ ಮುದ್ದೆ ಮಾಡ್ಬೇಕಂತ ಅಂದ್ಕೊಂಡೆ, ಮೂರು ಮುದ್ದೆ ಅದು. ಬಟ್ ಇದ್ರ ಜೊತೆ ಬ್ಯಾಳೆ ಸಾರು ಐತಿ, ತೊಗರಿ ಬೇಳೆ ಅಲ್ಲ, ಸಾರಿ, ಅವರೆಕಾಳು ಅಂತೀವಲ್ಲ, ಹಿದ್ಕಿದ ಅವರೆಕಾಳು ಅಂತೀವಲ್ಲ, ಅದ್ರ ಬ್ಯಾಳೆ ಸಾರು ಐತಿ. ಮಸ್ತ್ ಕಾಂಬಿನೇಷನ್ ಆಕೈತೆ ಅಂತ ಅನ್ಕೋತೀನಿ. ಇದ್ರ ಜೊತೆ ನಾವು ಇದು ಹುಳಿ ಹಾಕಿರ್ತೇವಲ್ಲ, ಖಾರ ಉಪ್ಪು ಹುಳಿ ಎಲ್ಲನೂ ಇರ್ತೈತಿ, ಮೆಣಸಿನ್ಕಾಯಿ ಹಾಕಿರ್ತೈತಿ. ಇಲ್ಲಿ ಕಾಣಿಸ್ತಾ ನೋಡ್ರಿ ಮೆಣಸಿನ್ಕಾಯಿ. ಹಾಗಾಗಿ ನಾವು ಸಾರು ಹಾಕೊಂಡು ತಿನ್ಬೋದು, ಇಲ್ಲಾಂದ್ರೆ ಸ್ವಲ್ಪ ತುಪ್ಪ ಇಲ್ಲಿ ನಡಕ್ಕೆ ಇದನ್ನು ಮಾಡಿ ತುಪ್ಪ ಹಾಕ್ಕೊಂಡು ತುಪ್ಪದಲ್ಲಿ ತಿನ್ಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಆಕ್ಕವ. ನಂಗೆ ಸಿಕ್ಕಾಪಟ್ಟೆ ಈ ಹುಳಿ ತಿನ್ಬೇಕಂತ ಅನ್ಸಾಕತೈತಿ. ಹಾಗಾಗಿ ನಂಗೆ ಹುಳಿ ಮುದ್ದೆ ಬೇಕಂತೇಳಿ ಹುಳಿ ಮುದ್ದೆ ಮಾಡ್ಕೊಂಡು ಟೈಮಿಗೆ 9 ಗಂಟೆಗೈತಿ. ಬರ್ರಿ ಹಿಂಗಾದ್ರೆ ಊಟ ಮಾಡೋಣಂತ. ನಾನಿಲ್ಲೇ ತುಪ್ಪ ಹಾಕ್ಕೊಂಡೇನಿ. ತುಪ್ಪ ಹಾಕ್ಕೊಂಡು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಮುದ್ದೆ ಅಂತಂದ್ರೆ. ತುಪ್ಪ ಹಚ್ಕೊಂಡು ತುಪ್ಪದೊಳಗೆ ಎದ್ಕೊಂಡು ತಿನ್ನಾಕತ್ರ ಏನು ಮಸ್ತ್ ಗೊತ್ತೇನ್ರಿ. ಆಹಾ, ಸ್ವರ್ಗ ಸ್ವರ್ಗ. ಯಾರಿಗೆಲ್ಲ ಮುದ್ದೆ ಇಷ್ಟ ಅಂತ ಕಮೆಂಟ್ ಮಾಡಿರಿ. ಹುಳಿ ಮುದ್ದೆ ಮಾಡದೇ ಇರೋರ ಮಾಡ್ಕೊಂಡು ತಿನ್ನಿರಿ. ಟೊಮೆಟೊ ಅಲ್ಲ, ಹುಣಸೆ ರಸ ಹಾಕ್ಬೇಕು. ಹುಣಸೆ ಹಣ್ಣಿನ ರಸ ಮತ್ತು ಉಳ್ಳಾಗಡ್ಡಿ ಒಗ್ಗರಣೆಗೆ ಟೊಮೆಟೊ, ಕರಿಬೇವು. ಆಹಾ, ರಾಗಿ ಮುದ್ದೆ, ಹಂಗೆ ಹುಳಿ ಮುದ್ದೆ ತಿನ್ಬೇಕು.
ನಮ್ಗೆ ಇಷ್ಟು ಬಾಳೆಹಣ್ಣು ಕೊಟ್ಟು ಕಳ್ಸಿಯ, ಅದಕ್ಕೆ ಮಾರುನು ಬೇಡ ಅಂದ್ರ ಮಾರಿಸಿದಿ.
ಈಗ ಸಾರು ಹಾಕೋತೇನೆ ಒಂದಿಟ.
ಒಂದ್ ಗಡ ಕಡ್ದು ಕಳ್ಸಾಕ್ ಬರ್ತಿತ್ತು. ಹಿಂಗಾಗಿ ಬರ್ತಾವ ನೋಡ್ ಮಾರಾಕಿಟ್ಟು.
ಕೈ ತೊಳ್ಕೊಂಡೇನಿ, ಕೈ ತೊಳ್ಕೊಂಡು ಸಾರು ಹಾಕ್ಕೊಳಕತ್ತೀನಿ. ಆಹಾ, ಬೇಳೆ ಸಾರು ಘಮ ಘಮ ಪರಿಮಳ ಬರಾಕತೈತಿ.
ಏನು ಮಸ್ತಾಗೈತೆ ಗೊತ್ತ ವೆಂಕಟೇಶ ಮುದ್ದೆ. ನಿನಗೂ ಇಟ್ಟೆನಲ್ಲಿ ಬೇಕಾದ್ರೆ ತಿನ್ನು. ಬರ್ರಿ ಬ್ಯಾಟಿಂಗ್ ಮಾಡೋಣಂತ. ವೆಂಕಟೇಶ, ಅಲ್ಲಿ ಆ ಸ್ಟೀಲಿನ ಬೋಗನ್ಯಾಗ ಹಾಕಿಟ್ಟು ಮುಚ್ಚೇನಿ ನೋಡಿ, ತಿನ್ನು ನೀನು. ಮೊದಲು ನಾನು ತಿಂದು ಮುಗಿಸ್ತೇನೆ ಇಲ್ರಿ. <laughs>